ನೋಡಿ, ಆರ್ಟಿಕಲ್ ತರ್ಟಿ ಟು, ಆರ್ಟಿಕಲ್ ಮೂವತ್ತೆರಡನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಅಂತ ಹೇಳಿದ್ದಾರೆ. ಏನಕ್ಕೆ ಅಂದರೆ, ನಮ್ಮ ದೇಶದಲ್ಲಿ ಯಾವ್ದಾದ್ರು ಜನಸಾಮಾನ್ಯರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದರೆ ನಾವು ಪೊಲೀಸ್ ಸ್ಟೇಷನ್ ಹೋಗೋ ಅಗತ್ಯ ಇಲ್ಲ, ಡಿಸ್ಟಿಕ್ ಕೋರ್ಟ್ಗೆ ಹೋಗೋ ಅಗತ್ಯ ಇಲ್ಲ, ಈವನ್ ಹೈಕೋರ್ಟ್ಗೆ ಹೋಗೋ ಅಗತ್ಯನೂ ಇಲ್ಲ. ನಾವು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಪ್ರಕರಣ ದಾಖಲಿಸ್ಬೋದು. ಅಲ್ಲೇನಾರು ಅವನು ಏನಾರು ತಪ್ಪಿತಸ್ಥ ಅಂತ ಸಾಬೀತಾಗಿ ಅವನೇನಾರು ಸಸ್ಪೆಂಡ್ ಅಥವಾ ಡಿಸ್ಮಿಸ್ ಏನಾರು ಆದರೆ, ಈ ಡಿಸ್ಟಿಕ್ ಲೆವೆಲಲ್ಲಿದೆ ಎಸ್ ಪಿ, ಡಿ ಸಿನೂ ಏನು ಮಾಡೋಕ್ಕಾಗಲ್ಲ, I G, D I ಜಿನೂ ಏನು ಮಾಡೋಕ್ಕಾಗಲ್ಲ, ಈವನ್ ಮಂತ್ರಿ, ಮುಖ್ಯಮಂತ್ರಿನೂ ಏನು ಮಾಡೋಕ್ಕಾಗಲ್ಲ. ಏಕೆಂದರೆ ಅದು ಸುಪ್ರೀಂ ಕೋರ್ಟ್ ಆರ್ಡರ್. ಸಂವಿಧಾನ ಈ ರೀತಿ ಜನಸಾಮಾನ್ಯರಿಗೆ ಸುಪ್ರೀಂ ಪವರ್ ಕೊಟ್ಟಿದೆ. Article nineteen point one A ಅದು ಏನು ಹೇಳುತ್ತೆ ಅಂದರೆ, ನಮ್ಮ ತೆರಿಗೆ ಹಣದಲ್ಲಿ ಬದುಕ್ತಾ ಇರೋ ಯಾವುದೇ ಸರ್ಕಾರಿ ಅಧಿಕಾರಿ ಅಥವಾ ಜನಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡ್ಬೋದು. ಅವರು ಸರಿ ಎಸ್ ಪಿನಾರ ಆಗಿರ್ಬೋದು, ಡಿ ಸಿನಾರ ಆಗಿರ್ಬೋದು, ಮಂತ್ರಿನಾರ ಆಗಿರ್ಬೋದು, ಮುಖ್ಯಮಂತ್ರಿನಾರ ಆಗಿರ್ಬೋದು, ಪ್ರಧಾನಮಂತ್ರಿನಾರ ಆಗಿರ್ಬೋದು, ಅವರೆಲ್ಲ ನಮ್ಮ ತೆರಿಗೆ ಹಣದಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ನಾವು ಅವ್ರನ್ನ ಪ್ರಶ್ನೆ ಮಾಡ್ಬೋದು. ಅದನ್ನು ತಡೆಯೋ ಅಧಿಕಾರ ಯಾರಿಗೂ ಇಲ್ಲ. ದೇಶದ ಪ್ರಧಾನಿ ದೇಶದ ಅತಿ ದೊಡ್ಡ ಸೇವಕನಾದರೆ, ಮುಖ್ಯಮಂತ್ರಿ ರಾಜ್ಯದ ಅತಿ ದೊಡ್ಡ ಸೇವಕ. ಅವ್ರ ಮುಂದೆ ನೀರಿನ ಬಾಟ್ಲಿ ಇರುತ್ತಲ್ಲ, ಮೀಟಿಂಗ್ ಗೀಟಲ್ಲಿ ಕೂತ್ಕೊಂಡಾಗ ನೀರಿನ ಬಾಟ್ಲಿ ಇರುತ್ತಲ್ಲ, ಅದು ನಮ್ಮ ತೆರಿಗೆ ಹಣದಲ್ಲೇ ಕೊಟ್ಟಿರೋದು. ಮತ್ತು ಅವ್ರು ಪ್ರತಿದಿನ ಪ- ತಿರ್ಗಾಡೋ ಪೆಟ್ರೋಲು, ಈ ಶೋಕಿ ಎಲ್ಲ ಮಾಡ್ಕೊಂಡು ನಿಂತಿದ್ದಾರಲ್ಲ, ಕಾವೇರಿ ಆರತಿ ಗೀರ್ತಿ ಅಂತೆಲ್ಲ, ಅದೆಲ್ಲ ನಮ್ಮ ತೆರಿಗೆ ಹಣದಲ್ಲೇ ಅವರು ಶೋಕಿ ಮಾಡ್ತಾ ಇರೋದು. ಅದನ್ನೆಲ್ಲ ನಮಗೆ ಪ್ರಶ್ನೆ ಮಾಡೋ ಅಧಿಕಾರ ಇದೆ. ಅದನ್ನು ಸಂವಿಧಾನನೇ ಕೊಟ್ಟಿದೆ. ಈಗ Article nineteen point one B ಅದೇನು ಹೇಳುತ್ತೆ ಅಂದರೆ, ನಾವು ದೇಶದ ಯಾವುದೇ ಮೂಲೆಯಲ್ಲಿ ಯಾವುದೇ ಮೂಲೆಯಲ್ಲಿ ಯಾವಾಗ ಬೇಕಾದರೂ ನಾವು ಶಾಂತ ರೀತಿಯಲ್ಲಿ ಕುಳಿತು ಪ್ರೊಟೆಸ್ಟ್ ಮಾಡ್ಬೋದು. ಪ್ರೊಟೆಸ್ಟ್ ಮಾಡೋದು ಸಂವಿಧಾನದ ಮೂಲಭೂತ ಹಕ್ಕು. ಅದು ಸಂವಿಧಾನ ನಮ್ಗೆ ಕೊಟ್ಟಿರೋ ಮೂಲಭೂತ ಹಕ್ಕು. ಅದನ್ನು ಯಾರು ನಮ್ಮನ್ನು ಬಲವಂತವಾಗಿ ಬಲಪ್ರಯೋಗ ಮಾಡಿ ಏಳ್ಸೋಕ್ಕಾಗಲ್ಲ. Article nineteen point one C ಏನು ಹೇಳುತ್ತೆ ಅಂದರೆ, ನಾವು ಸಂಘಟನೆ ಮಾಡ್ಕೋಬೋದು. ದೇಶದಲ್ಲಿರೋ ಜನಸಾಮಾನ್ಯರು ಸಂಘಟನೆ ಮಾಡಿಕೊಂಡು ಸಂಘಟಿತರಾಗಿ ಹೋರಾಡೋ ಅಧಿಕಾರ ಕೊಟ್ಟಿದೆ. ಇವೆಲ್ಲ ಮೂಲಭೂತ ಹಕ್ಕುಗಳು. ಇದೇನಾರ ಉಲ್ಲಂಘನೆ ಆದರೆ ನಾವು ನೇರವಾಗಿ ಸುಪ್ರೀಂ ಕೋರ್ಟ್ ಹೋಗಿ ಕದ ತಟ್ಬೋದು. ನಿನ್ನೆ ಗುಂಪು ಕಟ್ಕೊಂಡು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಕೆ ಆರ್ ಎಸ್ ಪಕ್ಷದ ನಾಲ್ಕೈದು ಜನ ಕಾರ್ಯಕರ್ತರನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿದ್ದಾರೆ. ಇದು ಸಂವಿಧಾನದ ಮೂಲಭೂತ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಪ್ರಕರಣ ದಾಖಲಿಸಿ. ಆಲ್ರೆಡಿ ಹೇಳಿದ್ನಲ್ಲ, ಅವ್ರು ಏನಾರ ಸಸ್ಪೆಂಡ್ ಆದರೆ ಅಲ್ಲಿ ಎಸ್ ಪಿನೂ ಏನು ಮಾಡೋಕ್ಕಾಗಲ್ಲ, I G, D I G, ಮುಖ್ಯಮಂತ್ರಿನೂ ಏನು ಮಾಡೋಕ್ಕಾಗಲ್ಲ. ಈ ರೀತಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಇವರಿಗೆ ಬುದ್ಧಿ ಕಲಿಸಿ. ಇಲ್ಲ ಅಂದರೆ ಇವರು ಇದೇ ರೀತಿ ಇನ್ನೊಂದು ಜಿಲ್ಲೆಲೂ ಮಾಡ್ತಾರೆ. ಆಲ್ರೆಡಿ ರಾಮನಗರದಲ್ಲಿ ಏನು ಮಾಡಿದ್ದಾರೆ? ಡಿ ಸಿ ಸುತ್ತ ಬ್ಯಾರಿಕೇಡ್ ಹಾಕಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಸುತ್ತ ಸುತ್ತ ಬ್ಯಾರಿಕೇಡ್ ಹಾಕಿ ಯಾರು ಪ್ರೊಟೆಸ್ಟೇ ಮಾಡ್ಬಾರ್ದು, ಆ ರೀತಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ತಂದಿರೋ ಲಾಸ್ಟ್ ಟೈಮು. ಅದನ್ನು ನೋಡಿಕೊಂಡು ಮಂಡ್ಯದಲ್ಲೂ ಶುರು ಮಾಡ್ಕೊಬಿಟ್ಟಿದ್ದಾರೆ. ಜಿಲ್ಲಾಧಿಕಾರಿ ಸುತ್ತ ಇದಾಕೊಂಡಿದ್ದಾರೆ, ಕಬ್ಬಣದ ಗೇಟ್ ಹಾಕೊಂಡಿದ್ದಾರೆ. ಈ ರೀತಿ ಇವ್ರಿಗೇನಾರ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಲ್ಲಿ ಈ ರೀತಿ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ನೋಡಿ, ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದ್ರೆ, ನೀವು ನಾಲ್ಕೈದು ಜನ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಯಾರ್ಯಾರು ಅರೆಸ್ಟ್ ಆಗಿದ್ದೀರಾ, ನೀವೆಲ್ಲ ಯಾವತ್ತಿಂದ ಅರೆಸ್ಟ್ ಆಗಿದ್ದೀರಾ ಅವತ್ತಿನಿಂದ ನೀವು ಮತ್ತೆ ನಿಮ್ಮ ಕುಟುಂಬದ ಪ್ರತಿದಿನದ ಖರ್ಚು, ವೆಚ್ಚ, ಸಾಲ, ಸಂಪಾದನೆ ಇದನ್ನೆಲ್ಲ ಸೇರಿಸಿ ಪ್ರಕರಣ ದಾಖಲಿಸಿ. ನಿಮ್ಮ ಪ್ರತಿಭಟನೆ ಅಥವಾ ನಿಮ್ಮ ಹೋರಾಟ ನ್ಯಾಯಯುತವಾಗಿ ಇದ್ದರೆ ಆ ಸಂಬಂಧಪಟ್ಟ ಅಧಿಕಾರಿಯ ಸಂಬಳ ಮತ್ತೆ ಸೌಲಭ್ಯ ಅಥವಾ ಪಿಂಚಣಿ ಅದರಿಂದ ಅದನ್ನು ವಸೂಲಿ ಮಾಡ್ಬೋದು. mandya ಜಿಲ್ಲೆಯಲ್ಲಿ ಹೈಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ಕಾವೇರಿ ಆರತಿ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಪೊಲೀಸ್ನವರು ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ನೀವು ಪ್ರಶ್ನೆ ಮಾಡಿದಿರ, ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಪ್ರಶ್ನೆ ಮಾಡಿದ್ರ ನಿಮ್ಮನ್ನ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದಾರೆ. ಅವ್ರಿಗೊಂದು ಕಾನೂನು, ನಿಮ್ಗೊಂದು ಕಾನೂನು. ಈ ಪೊಲೀಸ್ ಅಧಿಕಾರಿಗಳಿಗೆ ಸಂಬಳ ಕೊಡ್ತಾ ಇರೋದು ಸಂವಿಧಾನನ ರಕ್ಷಣೆ ಮಾಡಬೇಕು, ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಬೇಕು ಅಂತ. ಯಾರು ಸಂವಿಧಾನನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಯಾರು ಸಂವಿಧಾನನ ರಕ್ಷಣೆ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನ ಹಿಡಿದು ಜೈಲ್ಗೆ ಹಾಕ್ತಾ ಇದ್ದಾರೆ. ಇವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂದ್ರೆ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಕದ ತಟ್ಟಿ ಪ್ರಕರಣ ದಾಖಲೆ ಮಾಡಿ ಹೋರಾಟ ಮಾಡಿ. ಖಂಡಿತ ನಾವು ರೈತ ಸಂಘದ ಕಾರ್ಯಕರ್ತರೆಲ್ಲ ನಿಮ್ಮ ಜೊತೆಲಿ ಇರ್ತೀವಿ.